ಆಂಧ್ರ ಪ್ರದೇಶದಿಂದ ಜೊತೆಯಲ್ಲಿ ಬಂದು ಕರ್ನಾಟಕ ಗಡಿಯಲ್ಲಿ ಕೊಲೆ. ಮದ್ಯಪಾನದ ವೇಳೆ ಕ್ಷುಲ್ಲಕ ಕಾರಣಕ್ಕೆ ನಡೆದ ಜಗಳ ಕೊಲೆಯಲ್ಲಿ ಅಂತ್ಯ. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ಜಲತಿಮ್ಮನಹಳ್ಳಿ ಬಳಿ ಘಟನೆ. ಬಿಯರ್ ಬಾಟಲಿಯಿಂದ ಹಲ್ಲೆ ಮಾಡಿ ಶೇಖ್ ನೂರ್ ಅಹಮದ್ ಎಂಬಾತನ ಕೊಲೆ. ಜಲತಿಮ್ಮನಹಳ್ಳಿಯ ಆರ್ವಿ ಕಂಫರ್ಟ್ಸ್ ಬಾರ್ನಲ್ಲಿ ನಡೆದ ಘಟನೆ. ಹೌದು, ಆಂಧ್ರ ಪ್ರದೇಶದಿಂದ ಜೊತೆಯಲ್ಲಿ ಮದ್ಯಪಾನ ಮಾಡಲು ಬಂದಾಗ ಕ್ಷುಲ್ಲಕ ಕಾರಣಕ್ಕೆ ನಡೆದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ಗಡಿಭಾಗದ ಜಲತಿಮ್ಮನಹಳ್ಳಿ ಗ್ರಾಮದಲ್ಲಿ ಆರ್ವಿ ಕಂಫರ್ಟ್ ಬಾರ್ನಲ್ಲಿ ಭಾನುವಾರ ಮದ್ಯಪಾನ ಮಾಡಲು ಆಂಧ್ರ ಪ್ರದೇಶದ ಹಿಂದೂಪುರ ಟೌನ್ ರಹಮತ್ಪುರದ ಯುವಕರು ಬಂದಿದ್ದು, ಇಬ್ಬರ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಜಗಳ ನಡೆದಿದೆ. ಇದೇ ವೇಳೆ ಪಕ್ಕದಲ್ಲಿದ್ದ ಬಿಯರ್ ಬಾಟಲಿಗಳ ರಾಶಿಯಿಂದ ಬಾಟಲಿಯಲ್ಲಿ ಶೇಖ್ ನೂರ್ ಅಹಮದ್ ಬಿನ್ ಚೂಟು ಸಾಬ್ ಎಂಬಾತ ಪಿ ನೂರ್ ಅಹಮದ್ ಬಿನ್ ಮೆಹಬೂಬ್ ತಲೆಗೆ ಹೊಡೆದಿದ್ದು, ನಂತರ ಕತ್ತು ಸೇರಿದಂತೆ ಇತರೆ ಭಾಗದಲ್ಲಿ ಗಂಭೀರವಾಗಿ ಹೊಡೆದಿದ್ದಾನೆ. ಸ್ಥಳದಲ್ಲಿದ್ದ ವಾಜಿದ್ ಎಂಬಾತ ಆತನನ್ನ ರಕ್ಷಿಸಿ ಹಿಂದೂಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಮೃತಪಟ್ಟಿದ್ದಾನೆ. ಸ್ಥಳಕ್ಕೆ ಹೆಚ್ಚುವರಿ ಪುರುಷೋತ್ತಮ್ ಹಾಗೂ ಸಿಪಿಐ ಹನುಮಂತರಾಯಪ್ಪ, ಪ್ರಭಾರ ಪಿಎಸ್ಐ ರಂಗನಾಥ್ ಹಾಗೂ ಮಂಜುನಾಥ್ ಎಂಬುವರು ಸ್ಥಳಕ್ಕೆ ಭೇಟಿ ನೀಡಿ ಆರೋಪಿಯ ಪತ್ತೆಗೆ ಬಲೆ ಬೀಸಿದ್ದಾರೆ. ಇನ್ನು ಈ ಭಾಗದಲ್ಲಿ ಸರಣಿ ಬಾರ್ಗಳಿದ್ದು, ಇದರಿಂದ ರೈತಾಪಿ ವರ್ಗಕ್ಕೆ ತೀವ್ರ ತೊಂದರೆಯಾಗುತ್ತಿದೆ. ಪ್ರತಿನಿತ್ಯ ಇಲ್ಲಿ ಗಲಾಟೆ, ಹಲ್ಲೆ, ಅಪಘಾತಗಳು ಮಾಮೂಲಿಯಾಗಿ ಬಿಟ್ಟಿವೆ. ಕೃಷಿ ಭೂಮಿಯಲ್ಲಿ ಕೃಷಿಯೇತರ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಈ ಭಾಗದ ಜನತೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
इधर यहाँ बहुत को
वो ठीक है, जो मार पड़ा था ना वो सिर के ऊपर के या इधर का ज्यादा हुआ था ब्लीडिंग?
यहाँ का सर ब्लीडिंग ज़्यादा हुआ।
ज्यादा है, कटाई था।
हूँ सर, ये झुलना पड़ता था सर।
ಸೊ ಮೇನ್ ಅವನಿಗೆ ಡೆತ್ ಕಾಸ್ ಮಾಡೋದಕ್ಕೆ ಯಾವ ಇದೆಯಾ?
ब्लीडिंग ब्लीडिंग ब्लीडिंग।
ಬ್ಲೀಡಿಂಗ್ ಆಗಿದೆ. ಬ್ಲೀಡಿಂಗ್ ಆದ್ರೂ ಯಾರ ಮೇನ್ ಮೇನ್ ಕಟ್ ಆಗಿದೆ. ಮೇನ್ ಕಟ್ ಆಗಿ ಅಷ್ಟೊಂದು ಬ್ಲೀಡಿಂಗ್ ಕಟ್ ಆಗಿದೆ.
ನಮ್ಮ ಇದ್ರದ್ದಾಗಿತ್ತು.
ನೋಡ್ಬೇಕು.